ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ Jeth media network ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಈ ಆಕಾರದ ಗಡಿಯಾರ ಮನೆಯಲ್ಲಿದ್ರೆ ಮನೆ ಉದ್ಧಾರ ಆಗೋದಿಲ್ಲ, ಹಿಂದೆ ಅದನ್ನ ತೆಗೆದುಬಿಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಸಮಯ ಅನ್ನೋದು ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಸಮಯ ಹಾಗೂ ಸಮುದ್ರದ ಅಲೆಗಳು ಯಾರನ್ನೂ ಕಾಯೋದಿಲ್ಲ ಅನ್ನೋ ಮಾತಿದೆ. ಅದರಂತೆ ಸಮಯದ ಹಿಂದೆ ನಾವು ಓಡ್ಬೇಕೇ ಹೊರತು ಸಮಯ ಎಂದಿಗೂ ನಮಗಾಗಿ ಕಾಯೋದಿಲ್ಲ. ಸಮಯದ ಈ ಮಹತ್ವದ ಅರಿತೋರು ಜೀವನದಲ್ಲಿ ಗೆದ್ದೇ ಗೆಲ್ತಾರೆ. ನಮ್ಮ ಜೀವನದಲ್ಲಿ ಅತಿ ಮಹತ್ವಪೂರ್ಣ ಸ್ಥಾನ ಪಡೆದಿರೋ ಸಮಯ ಮನೆಯ ಗೋಡೆ ಮೇಲೇನೂ ಮಹತ್ವದ ಸ್ಥಾನ ಪಡೆದಿದೆ. ಆದ್ರೆ ಗಡಿಯಾರದ ಆಕಾರ ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತಪ್ಪಾದ ಆಕಾರದ ಗಡಿಯಾರ ಹಾಕಿದ್ರೆ ಜೀವನದಲ್ಲಿ ನಿಮ್ಮ ಟೈಮ್ ಕೆಟ್ಟ ಹೋಗೋದು ಗ್ಯಾರಂಟಿ. ಇದೇ ವಿಷಯನ ಇವತ್ತು ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇರೋದು. ಸಮಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ನಿಕಟ ಸಂಬಂಧ ಇದೆ. ಗಡಿಯಾರವನ್ನ ಸರಿಯಾದ ದಿಕ್ಕಲ್ಲಿ ಇಡೋದಕ್ಕೂ ವಾಸ್ತು ನಿಯಮಗಳಿವೆ. ಸರಿಯಾದ ದಿಕ್ಕು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನ, ಬೆಳವಣಿಗೆಯನ್ನ ತರುತ್ತೆ. ವಾಸ್ತು ನಿಯಮದ ಪ್ರಕಾರ ಗಡಿಯಾರವನ್ನ ಮನೆಯ ದಕ್ಷಿಣ ದಿಕ್ಕಿನ ಗೋಡೆಯ ಮೇಲೆ ಇಡಬಾರದು. ಇದನ್ನ ಬಹಳ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಅಲ್ಲದೆ ಗಡಿಯಾರವನ್ನ ಬಾಗಿಲಿನ ಮೇಲೆಯೂ ಕೂಡ ಇಡಬಾರದು. ಇನ್ನೊಂದು ಮುಖ್ಯವಾದ ಸಂಗತಿ ಅಂದ್ರೆ ಗಡಿಯಾರವು ನಿಲ್ಲದ ಹಾಗೆ ನೋಡ್ಕೊಳ್ಬೇಕು. ಸೆಲ್ ಖಾಲಿಯಾಯ್ತು, ಕೆಟ್ಟ ಹೋಯ್ತು ಅನ್ನೋ ಕಾರಣಕ್ಕೆ ಗಡಿಯಾರ ನಿಲ್ಬಾರ್ದು. ಅದು ಸದಾ ಕಾರ್ಯನಿರತವಾಗಿರೋ ರೀತಿ ನೋಡ್ಕೊಳ್ಬೇಕು. ಗಡಿಯಾರವನ್ನ ಉತ್ತರ ದಿಕ್ಕಲ್ಲಿ ನೇತಾಕೋದು ಶುಭ. ಇದು ಸಂಪತ್ತು ಹಾಗೂ ಸಮೃದ್ಧಿಗೆ ಮುನ್ನುಡಿಯನ್ನ ಬರೆಯುತ್ತೆ ಅಂತ ಹೇಳಲಾಗುತ್ತೆ. ಉತ್ತರ ದಿಕ್ಕನ್ನ ಕುಬೇರ ಮೂಲೆ ಹಾಗೂ ಗಣೇಶ ಮೂಲೆ ಅಂತ ಕರೀತಾರೆ. ಹಾಗಾಗಿ ಈ ಮೂಲೆಯಲ್ಲಿಡೋದ್ರಿಂದ ವೃತ್ತಿ ಜೀವನ ಹಾಗೂ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಿ. ವಾಸ್ತುಶಾಸ್ತ್ರದಲ್ಲಿ ಗೋಡೆಯ ಗಡಿಯಾರವನ್ನ ಉತ್ತರ, ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ನೇತಾಕೋದು ಶುಭ ಅಂತ ಉಲ್ಲೇಖಿಸಲಾಗಿದೆ.
ಇದರಿಂದ ಕೆಲಸ ಮಾಡುವಾಗ ಗಡಿಯಾರವನ್ನ ನೋಡೋದಕ್ಕೆ ಸುಲಭವಾಗುತ್ತೆ. ಅಷ್ಟು ಮಾತ್ರವಲ್ಲದೆ ಇದು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನ ನಿರ್ಮಿಸುತ್ತೆ. ಗಡಿಯಾರವನ್ನ ಪೂರ್ವ ದಿಕ್ಕಿನಲ್ಲಿ ನೇತಾಕೋದ್ರಿಂದ ಕೆಲಸ ಹಾಗೂ ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚಿಸುತ್ತೆ. ಪೂರ್ವ ದಿಕ್ಕು ನಾವು ಮಾಡುವಂತಹ ಕಾರ್ಯಗಳನ್ನ ಉತ್ತಮಗೊಳಿಸೋದ್ರಿಂದ ಗಡಿಯಾರವನ್ನಿಡೋದಕ್ಕೆ ಪೂರ್ವ ದಿಕ್ಕು ಸೂಕ್ತವಾಗಿದೆ. ಲೋಲಾಕವಿರುವ ಗಡಿಯಾರವನ್ನ ಮನೆಗೆ ಶುಭ ಅಂತ ಪರಿಗಣಿಸಲಾಗುತ್ತೆ. ಇದು ಧನಾತ್ಮಕತೆ ಹಾಗೂ ಧ್ವನಿಯ ಕಂಪನಗಳನ್ನ ಸೃಷ್ಟಿಸುತ್ತೆ. ನೀವು ಇಂತಹ ಗಡಿಯಾರವನ್ನ ಇಡೋದಕ್ಕೆ ಬಯಸಿದ್ರೆ ಪೂರ್ವ ದಿಕ್ಕು ಅತ್ಯಂತ ಸೂಕ್ತ. ನೀವು ಗಡಿಯಾರವನ್ನ ಪಶ್ಚಿಮ ದಿಕ್ಕಿನ ಗೋಡೆಯಲ್ಲಿ ಇರಿಸಬಹುದು. ನಾವು ಆಗ್ಲೇ ತಿಳಿಸಿದಂತಹ ದಿಕ್ಕುಗಳು ಮೊದಲ ಆಯ್ಕೆಯಾಗಿರಬೇಕು. ಪಶ್ಚಿಮ ದಿಕ್ಕನ್ನ ಕೊನೆಯ ಆಯ್ಕೆಯಾಗಿ ಪರಿಗಣಿಸಿ. ಗಡಿಯಾರಗಳನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು. ಅದ್ರ ಮೇಲೆ ಯಾವುದೇ ಕೊಳೆ ಅಥವಾ ಧೂಳು ಸಂಗ್ರಹವಾಗದಂತೆ ನೋಡ್ಕೊಳ್ಬೇಕು. ಮನೆಯಲ್ಲಿರೋ ಗಡಿಯಾರವು ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟು ಒಳ್ಳೇದು. ಗಡಿಯಾರದ ಮೇಲೆ ಧೂಳು ಕೂತ್ಕೊಂಡ್ರೆ ನಿಮ್ಮ ಸಮಯದ ಮೇಲೆಯೇ ಧೂಳು ಕೂತಂತೆ. ಕೆಲಸಗಳು ಬೇಗ ಬೇಗ ಆಗೋದಿಲ್ಲ. ಆದ್ರಿಂದ ಗಡಿಯಾರವನ್ನ ವಾರಕ್ಕೆ ಒಮ್ಮೆಯಾದ್ರೂ ಸ್ವಚ್ಛಗೊಳಿಸ್ಬೇಕು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಗಡಿಯಾರವನ್ನ ಮೂರು ಜಾಗಗಳಲ್ಲಿ ಇಡಬಾರದು. ಅತಿ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಗಡಿಯಾರವನ್ನ ಅಡುಗೆ ಮನೆಯಲ್ಲಾಗ್ಲಿ ಅಥವಾ ಮಲಗೋ ಕೋಣೆಯಲ್ಲಿರೋ ಬಾಗಿಲುಗಳಲ್ಲಾಗ್ಲಿ ಹಾಕಬಾರದು. ಮಲಗೋ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಗಡಿಯಾರವನ್ನ ಇಡಬಾರದು ಅನ್ನೋದಕ್ಕೂ ಕಾರಣ ಇದೆ. ಒಂದ್ ವೇಳೆ ಮಲಗೋ ಕೋಣೆಯಲ್ಲಿ ಗಡಿಯಾರವನ್ನ ಇಟ್ಕೊಂಡ್ರೆ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಗಂಡ ಹೆಂಡತಿಯರು ಮಲಗೋ ಕೋಣೆಯಲ್ಲಿ ಗಡಿಯಾರವನ್ನ ಇಟ್ಕೊಳ್ಬಾರದು. ಇದರಿಂದ ಗಂಡ ಹೆಂಡತಿಯ ಮಧ್ಯೆ ಕಲಹಗಳು ಹೆಚ್ಚಾಗುತ್ತವೆ. ಹಾಗಾಗಿ ಮಲಗೋ ಕೋಣೆಯಲ್ಲಿ ಗಡಿಯಾರವನ್ನ ಅವಾಯ್ಡ್ ಮಾಡೋದೇ ಒಳ್ಳೇದು. ಹಿಂದಿನ ಕಾಲದಲ್ಲಿ ಇದ್ದಂತಹ ಗಡಿಯಾರಗಳು ಅಂದ್ರೆ ಸಮಯಕ್ಕೆ ಸರಿಯಾಗಿ ಶಬ್ದಗಳನ್ನ ಮಾಡುವಂತಹ, ಬೆಲ್ ಬಾರಿಸುವಂತಹ ಗಡಿಯಾರಗಳು ಮನೆಯಲ್ಲಿದ್ರೆ ಬಹಳ ಒಳ್ಳೇದು. ಇದರಿಂದ ಸಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಹೆಚ್ಚಾಗುತ್ತವೆ. ಇದ್ರ ಜೊತೆಗೆ ವೃತ್ತಾಕಾರದ ಗಡಿಯಾರ ಹಾಗೂ ಅಂಡಾಕಾರದ ಗಡಿಯಾರಗಳು ಮನೆಯಲ್ಲಿದ್ರೆ ಬಹಳ ಒಳ್ಳೇದು. ನಿಮ್ಮ ಯೋಜನೆಗಳೆಲ್ಲವೂ ಕೈಗೂಡುತ್ತವೆ ಹಾಗೂ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೇದಾಗುತ್ತೆ. ಇನ್ನೊಂದು ನೆನಪಿಡಬೇಕಾದ ಅಂಶ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಗಡಿಯಾರವನ್ನ ಬೇರೆಯವರಿಗೆ ಉಡುಗೊರೆಯಾಗಿ ಅಥವಾ ದಾನವಾಗಿ ನೀಡಬಾರದು. ಹೀಗೆ ಮಾಡೋದ್ರಿಂದ ನಿಮ್ಮ ಒಳ್ಳೆಯ ಸಮಯಗಳು ಅವರಿಗೆ ಹೊರಟೋಗುತ್ತವೆ, ಅವರ ಕೆಟ್ಟ ಸಮಯ ನಿಮಗೆ ಬರುವಂತಹ ಸಾಧ್ಯತೆ ಇರುತ್ತವೆ. ಆದ್ರಿಂದ ನೀವು ಗಡಿಯಾರವನ್ನ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರದು. ಹೀಗೆ ಪ್ರತಿಯೊಬ್ಬರೂ ಸಹ ತಮ್ಮ ಮನೆ ಮತ್ತು ಜೀವನದಲ್ಲಿ ಗಡಿಯಾರದ ವಿಷಯ ಬಂದಾಗ ಈ ತಪ್ಪುಗಳನ್ನ ಮಾಡದೆ ಕೆಲವು ನಿಯಮಗಳನ್ನ ಪಾಲಿಸಿದ್ರೆ ಬಹಳ ಉತ್ತಮ. ಮನೆಯಲ್ಲಿಡೋ ಗಡಿಯಾರದ ಆಕಾರವೂ ಕೂಡ ನಮಗೆ ಅದೃಷ್ಟವನ್ನ ತಂದುಕೊಡುತ್ತಂತೆ. ಹಾಗಾಗಿ ಯಾವ ಆಕಾರದ ಗಡಿಯಾರ ಮನೆಯಲ್ಲಿಟ್ರೆ ಉತ್ತಮ ಅನ್ನೋದನ್ನ ತಿಳ್ಕೊಳ್ಬೇಕು.
ಅಷ್ಟಭುಜದ ಗಡಿಯಾರ ಇದು ಮನೆಯ ಸದಸ್ಯರ ನಡುವೆ ಸಾಮರಸ್ಯವನ್ನ ಹೆಚ್ಚಿಸತ್ತಂತೆ. ಮನೆಯನ್ನ ಜಗಳಗಳಿಂದ ಮುಕ್ತಗೊಳಿಸುತ್ತಂತೆ. ಇದರಿಂದ ಮನೆಯಲ್ಲಿ ಸದಾಕಾಲ ಶಾಂತಿ ನೆಲೆಸಿರುತ್ತೆ. ವೃತ್ತಾಕಾರದ ಗಡಿಯಾರ ಇದು ಕೂಡ ಮನೆಗೆ ಶುಭವನ್ನ ತರುತ್ತಂತೆ. ಇದು ಮನೆಯ ಸಂಪತ್ತನ್ನ ಹೆಚ್ಚಿಸೋದಲ್ಲದೆ ಜೀವನದಲ್ಲಿ ಏಳಿಗೆ ಕಾಣೋದಕ್ಕೆ ಸಹಕಾರಿಯಾಗಿರುತ್ತೆ. ಅಂಡಾಕಾರದ ಗಡಿಯಾರ ಇದು ಕೂಡ ಮನೆಯಲ್ಲಿದ್ರೆ ಶುಭವಂತೆ. ಇದು ಸ್ನೇಹಿತರು ಮತ್ತು ಸಂಬಂಧಿಗಳ ನಡುವಿನ ಸಾಮರಸ್ಯವನ್ನ ಹೆಚ್ಚಿಸತ್ತೆ. ಮನೆ ಮನಗಳನ್ನ ಭಿನ್ನಾಭಿಪ್ರಾಯಗಳಿಂದ ಮುಕ್ತಗೊಳಿಸತ್ತೆ. ಹೃದಯಾಕಾರದ ಗಡಿಯಾರ ಇದು ದಂಪತಿಗಳ ನಡುವಿನ ಸಂಬಂಧವನ್ನ ಉತ್ತಮಗೊಳಿಸತ್ತೆ. ಗಂಡ ಹೆಂಡತಿಯ ನಡುವೆ ಪ್ರೀತಿ ಹೆಚ್ಚಾಗುತ್ತೆ ಹಾಗೂ ಅವರ ನಡುವಿನ ಜಗಳ ಮನಸ್ತಾಪ ದೂರವಾಗುತ್ತೆ. ತ್ರಿಕೋನಾಕಾರದ ಗಡಿಯಾರ ಈ ಆಕಾರದ ಗಡಿಯಾರ ಮನೆಯಲ್ಲಿಡೋದು ಸೂಕ್ತವಲ್ಲ. ಇದನ್ನ ಮನೆಯಲ್ಲಿಟ್ರೆ ಅಶುಭ ಅಂತ ಹೇಳಲಾಗುತ್ತೆ. ಇದು ಮನೆಯಲ್ಲಿ ಅನಗತ್ಯ ಸಮಸ್ಯೆಯನ್ನುಂಟು ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ವಾಸ್ತುವಿಜ್ಞಾನದಲ್ಲಿ ಗಡಿಯಾರದ ಬಣ್ಣವೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ಮನೆಯಲ್ಲಿ ತಿಳಿ ಬಣ್ಣದ ಗಡಿಯಾರವನ್ನ ಇಟ್ಕೊಳ್ಳೋದು ತುಂಬಾ ಮಂಗಳಕರ. ಇನ್ನೊಂದು ಅತ್ಯಂತ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ನಿಮ್ಮ ಮನೇಲಿ ಗಾಢ ಬಣ್ಣದ ಗಡಿಯಾರವನ್ನ ಹಾಕೋದ್ರಿಂದ ನಕಾರಾತ್ಮಕ ಶಕ್ತಿಯು ನೆಲೆಸುತ್ತೆ. ಅಲ್ಲದೆ ಈ ಬಣ್ಣವು ನಿಮ್ಮ ಮನಸ್ಥಿತಿಯ ಮೇಲೆ ಕೆಟ್ಟ ಪರಿಣಾಮವನ್ನು ಕೂಡ ಬೀರುತ್ತೆ. ಮನೆಯಲ್ಲಿ ಕಪ್ಪು, ನೀಲಿ ಮತ್ತು ಕೆಂಪು ಬಣ್ಣದ ಗಡಿಯಾರ ಇರಬಾರದು. ಇದರ ಬದಲಾಗಿ ಕಂದು ಮತ್ತು ಹಳದಿಯಂತಹ ತಿಳಿ ಬಣ್ಣಗಳಲ್ಲಿ ಗಡಿಯಾರಗಳನ್ನ ಇಡೋದು ಸೂಕ್ತ. ತಿಳಿ ಬಣ್ಣದ ಗಡಿಯಾರಗಳು ತುಂಬಾ ಮಂಗಳಕರವಾಗಿರುತ್ತವೆ.